ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು Waste Decomposer ಬಗ್ಗೆ ತಿಳಿಯೋಣ. ಇದನ್ನು ಹೇಗೆ ತಯಾರಿಸಬೇಕು, ಹೇಗೆ ಬಳಸಬೇಕು ಮತ್ತು ಇದರ ಲಾಭವೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಕೊನೆಯವರೆಗೂ ನೋಡಿ. Waste Decomposer ಎಂದರೆ ಅದು ಕೃಷಿ ಇಲಾಖೆಯಿಂದ ಲಭ್ಯವಾಗುವ ಒಂದು ಜೀವಾಣು ದ್ರಾವಣ, ಮೈಕ್ರೋಬಿಯಲ್ ಸೊಲ್ಯೂಷನ್. ಇದರಲ್ಲಿ ಇರುವ ಸೂಕ್ಷ್ಮ ಜೀವಿಗಳು ಮಣ್ಣು ಮತ್ತು ತ್ಯಾಜ್ಯವನ್ನು ಬೇಗನೆ ಕಲುಷಿತ ಮಾಡುತ್ತದೆ. ಇದರಿಂದ ಮಣ್ಣಿನ ಆರೋಗ್ಯ ಹೆಚ್ಚುತ್ತದೆ ಮತ್ತು ರಸಗೊಬ್ಬರ ಅವಶ್ಯಕತೆ ಕಡಿಮೆಯಾಗುತ್ತದೆ. ತಯಾರಿಸುವ ವಿಧಾನ: ಒಂದು ಪ್ಲಾಸ್ಟಿಕ್ ಡ್ರಮ್, 200 ಲೀಟರ್ ಸಾಮರ್ಥ್ಯದ ಡ್ರಮ್ ಅನ್ನು ತೆಗೆದುಕೊಳ್ಳಿ. ಅದರಲ್ಲಿ 200 ಲೀಟರ್ ಶುದ್ಧ ನೀರು ಹಾಕಿ. Waste Decomposer ಬಾಟಲ್ ಅನ್ನು 150 ಮಿಲಿ ದ್ರಾವಣವನ್ನು ನೀರಿನಲ್ಲಿ ಹಾಕಿ, ಅದರ ಮೇಲೆ 2 ಕಿಲೋ ಕರಿಬೆಲ್ಲ ಹಾಕಿ ಒಂದು ಕೋಲಿನಿಂದ ಚೆನ್ನಾಗಿ ತಿರುಗಿಸಿ. ಡ್ರಮ್ ಅನ್ನು ಒಂದು ಚೀಲದಿಂದ ಮುಚ್ಚಿ 5 ದಿನಗಳ ಕಾಲ ಮುಂಜಾನೆ ಮತ್ತು ಸಂಜೆ ಕೋಲಿನಿಂದ ತಿರುಗಿಸಿ. ಆರನೇ ದಿನದಿಂದ ದ್ರಾವಣ ಸಿದ್ಧವಾಗುತ್ತದೆ. ಬಳಸುವ ವಿಧಾನ: ಮಣ್ಣಿಗೆ 200 ಲೀಟರ್ Waste Decomposer ದ್ರಾವಣವನ್ನು ಎಕರೆಗೊಂದು ಬಾರಿ ಬಿತ್ತನೆಗೆ ಮುನ್ನ ಸಿಂಪಡಿಸಿ. ಬೆಳೆಗಳಿಗೆ 10 ಲೀಟರ್ ನೀರಿನಲ್ಲಿ 1 ಲೀಟರ್ ದ್ರಾವಣ ಮಿಶ್ರಣ ಮಾಡಿ 15 ದಿನಕ್ಕೊಮ್ಮೆ ಎಲೆಗಳಿಗೆ ಸಿಂಪಡಿಸಬಹುದು. ಕಂಪೋಸ್ಟರ್ ತಯಾರಿಕೆಗೆ ತಾಜಾ ಎಲೆಗಳು ಗೊಬ್ಬರ ರಾಶಿ ಮೇಲೆ Waste Decomposer ಸುರಿದು ಬೇಗನೆ ಕಲುಷಿತಗೊಳಿಸಬಹುದು. ಲಾಭಗಳು: ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ, ರಾಸಾಯನಿಕ ಗೊಬ್ಬರದ ಅವಶ್ಯಕತೆ ಕಡಿಮೆಯಾಗುತ್ತದೆ, ಬೆಳೆಗಳಿಗೆ ಹೆಚ್ಚಿನ ಪೋಷಕಾಂಶ ದೊರೆಯುತ್ತದೆ, ಕೀಟ ರೋಗ ತಡೆಗಟ್ಟಲು ಸಹಾಯ ಮಾಡುತ್ತದೆ, ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಲಾಭ. ರೈತ ಬಂಧುಗಳೇ, Waste Decomposer ತಯಾರಿಸುವುದು ಬಹಳ ಸುಲಭ ಮತ್ತು ಪರಿಣಾಮಕಾರಿಯಾಗಿದೆ. ನೀವು ಕೂಡ ಇದನ್ನು ನಿಮ್ಮ ಹೊಲದಲ್ಲಿ ಬಳಸಿಕೊಂಡು ಉತ್ತಮ ಉತ್ಪಾದನೆ ಪಡೆಯಿರಿ. ಈ ವಿಡಿಯೋ ಉಪಯುಕ್ತವಾಗಿದೆ ಎಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.